ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.
ಇಲ್ಲ, ಇವತ್ತು ನಮ್ಮ ಜಿಲ್ಲಾಧ್ಯಕ್ಷರಂತ ಸನ್ಮಾನ್ಯ ಸಪ್ತಗಿರಿ ಗೌಡರ ಹುಟ್ಟುಹಬ್ಬದ ಪ್ರಯುಕ್ತ ನಾವೆಲ್ಲರೂ ಇವತ್ತು ಗಾಂಧಿನಗರ ವಿಧಾನಸಭಾ ಕ್ಷೇತ್ರ ಮತ್ತು ಬೆಂಗಳೂರು ಜಿಲ್ಲೆ ಎಲ್ಲ ಕಾರ್ಯಕರ್ತರು ಬಹಳ ಸಂತೋಷದಿಂದ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಅವರು ಮುಂದಿನ ದಿವಸಗಳಲ್ಲಿ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಶಕ್ತಿಯಾಗಿ ಬೆಳಿಬೇಕು, ಅವರು ಒಂದೊಳ್ಳೆ ರೀತಿ ಬೆಳಿಬೇಕು ಅನ್ನೋದು ಮತ್ತೆ ಶಾಸಕರಾಗಿ ಬರಬೇಕು ಅಂತೇಳಿ ನಮ್ಮೆಲ್ಲರ ಒಂದು ಆಸೆ. ಆ ಒಂದು ನಿಟ್ಟಲ್ಲಿ ಇವತ್ತು ಎಲ್ಲರೂ ಬಹಳ ಸಂತೋಷದಿಂದ ಎಲ್ಲ ಕಾರ್ಯಕರ್ತರು ಸೇರಿ ಅವರ ಒಂದು ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀವಿ.
ಸರ್, ಕಳೆದ ಚುನಾವಣೆಯಲ್ಲಿ ಅಲ್ಪ ಮತಗಳಲ್ಲಿ ಅಲ್ಪ ಮತ ಅವರು ಪರಾಭವಗೊಂಡ್ಬಿಟ್ರು. ಅದೇ ಮುಂದಿನ ಚುನಾವಣೆಯಲ್ಲಿ ಜಯಭೇರಿ ಬಾರಿಸ್ತೀರಾ ಸರ್ ನೀವು?
ಖಂಡಿತ ನಮ್ಮ ಎಲ್ಲಿ ಎಲ್ಲೋ ಒಂದ್ ಕಡೆ ಅದು ಆಕಸ್ಮಿಕ ಸೋಲು ಅಂತ ಅನ್ನಿಸ್ತಾ ಇದೆ. ಎಲ್ಲ ನಮ್ಮ ತಪ್ಪುಗಳೆಲ್ಲ ಆಗಿದೆ, ಅದನ್ನ ಸರಿ ಮಾಡಿಕೊಂಡು ನಾವು ಖಂಡಿತವಾಗ್ಲೂ ಈ ಸಾರಿ ವಿಧಾನಸಭಾ ಕ್ಷೇತ್ರದಲ್ಲಿ ಸಪ್ತಗಿರಿ ಗೌಡರನ್ನ ಗೆಲ್ಲಿಸಿ ವಿಧಾನಸಭೆ ಕಳಿಸುವಂತ ಎಲ್ಲ ಒಂದು ನಾವು ನಿಶ್ಚಯ ಮಾಡಿದ್ದೀವಿ. ಮತ್ತೆಲ್ಲ ಕಾರ್ಯಕರ್ತರು ಆ ಒಂದು ಭಾವನೆ ಇದೆ. ಈಗಾಗಲೇ ಜನರಿಗೂ ಆ ಒಂದು ಇದು ಎಲ್ಲ ಒಂದ್ ಕಡೆ ತಪ್ಪಾಗಿದೆ, ನೂರು ಓಟಲ್ಲಿ ಸೋತ್ಬಿಟ್ರಲ್ಲ ಅನ್ನೋದೊಂದು ಭಾವನೆ ಜನರಲ್ಲಿದೆ. ಜನರೇ ಅವ್ರನ್ನ ಆಯ್ಕೆ ಮಾಡಿ ಕಳಿಸುವಂಥದ್ದು ಮತ್ತೆ ಕಾರ್ಯಕರ್ತರು ಆ ಒಂದು ಹಿನ್ನೆಲೆಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಖಂಡಿತವಾಗ್ಲೂ ನಾವು ಗೆಲ್ಲುವಂಥ ಕೆಲಸ ಮಾಡ್ತೀವಿ.
ಯೂತ್ ನಾಯಕ ಅಧ್ಯಕ್ಷರು ಇವತ್ತು ಬರ್ತಡೇಗೆ ನಾವು ನಮ್ಮ ಫ್ರೆಂಡ್ಸು ಎಲ್ಲ ವಾರ್ಡಿಂದ ಬಂದಿದ್ದೀವಿ. ಅವರು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಜವಾಬ್ದಾರಿ ತಗೊಂಡು, ಇವಾಗಲೂ ಜವಾಬ್ದಾರಿ ತಗೊಂಡಿದ್ದಾರೆ, ತಗೊಂಡು ನಮ್ಮ ಗುರಿ ಒಂದೇ ಒಂದು, ಗಾಂಧಿನಗರ ವಿಧಾನಸೌಧದಲ್ಲಿ ಎಮ್ ಎಲ್ ಎ ಮಾಡೋದೇ ನಮ್ಮ ಗುರಿ. ಮುಂದಿನ ಚುನಾವಣೆಯಲ್ಲಿ ನಮ್ಮ ಗುರಿ ಮುಟ್ಟಿಸ್ತೀವಿ.
ಶುಭ ಕೋರಕ್ ಬಂದಿದ್ದಾರೆ.
ಹೌದು, ಆ, ನಮ್ಮ ಯುವ ಶಕ್ತಿ ಮತ್ತು ಬೆಂಗಳೂರು ಸೆಂಟ್ರಲ್ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಆದಂಥ ಸಪ್ತಗಿರಿ ಸಾಹೇಬ್ರ ಹುಟ್ಟುಹಬ್ಬ ಇವತ್ತು. ಆ, ಅದಕ್ಕೆ ನಾವೆಲ್ಲ ಗಾಂಧಿನಗರ್ ವಾರ್ಡ್ ತಂಡದಿಂದ ಆ, ಯುವ ಮೋರ್ಚಾ ಅವ್ರು ನಾವು ಎಲ್ಲ ಬಂದು ವಿಶ್ ಮಾಡ್ತಾ ಇವಿ. ಅವರು ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಸದಾಕಾಲ ಸಂತೋಷವಾಗಿದ್ದು ಹಾಗೆ ಯೂತ್ಸ್ನೆಲ್ಲ ಬೆಳೆಸಿ ನಮ್ಮ Gandhinagar next M L A ಆಗಿ ಅವರು ನಮಗೆಲ್ಲ ಒಳ್ಳೇದು ಮಾಡಿ ಒಂದು ಇದಾಗಲಿ ಅಂತ ಒಂದು ವಿಶ್ವಾಸ ಮಾಡ್ತೀವಿ. ಎಸ್ ಸರ್, ಸದಾಕಾಲ ಇವಾಗ ನೂರು ಓಟ್ನಲ್ಲಿ ಅಂತಲ್ಲ, ಅದು ಅವ್ರು ಗೆದ್ದಂಗೆ ಸರ್ ಲೆಕ್ಕ, ನಮ್ಗದು ಅವ್ರು ಗೆದ್ದಂಗೆ ಲೆಕ್ಕ. ನೂರು ಓಟ್ನಲ್ಲಿ ನಾವು ಸೋತಿಯಾರೆ ಅಂತಾನೆ ಅನ್ಕೊಂಡಿಲ್ಲ. ನೆಕ್ಸ್ಟ್ ಅವ್ರು ಖಂಡಿತ ಗೆದ್ದು ಬಂದೇ ಬರ್ತಾರೆ. ಇವಾಗ ಎಷ್ಟು ಒಳ್ಳೇದ್ ಇವಾಗ ಏನು ಇಲ್ದೇನೆ ಅವ್ರಿಷ್ಟು ಒಳ್ಳೇದ್ ಮಾಡ್ತಾರೆ. ನೆಕ್ಸ್ಟ್ ಒಂದು ಅಧಿಕಾರ ಬಂದ್ಮೇಲೆ, ಒಂದು ಎಮ್ ಎಲ್ ಎ ಆದ್ಮೇಲೆ ಇನ್ನೂ ಒಳ್ಳೇದ್ ಮಾಡಿ ಜನಕ್ಕೆಲ್ಲ ಒಂದು ಪ್ರೀತಿ ವಿಶ್ವಾಸ ಗಳಿಸೋ ಕೆಲಸ ಮಾಡ್ತಾರೆ ಅಂತ ಬಯಸ್ತೇನೆ.
ಬೆಂಗಳೂರು ನಗರ ಜಿಲ್ಲೆಯ ಬಿ ಜೆ ಪಿ ಯುವ ಅಧ್ಯಕ್ಷರು, ನನ್ನ ಆತ್ಮೀಯ ಮಿತ್ರರು, ನನ್ನ ಪಕ್ಕದ ಮನೆಯವರು ಆದಂತಹ ಸನ್ಮಾನ್ಯ ಸಪ್ತಗಿರಿ ಗೌಡರವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಲಿಕ್ಕೆ ಇಲ್ಲಿ ಅಸಂಖ್ಯಾತ ಜನರು, ಅಭಿಮಾನಿಗಳು ಸೇರಿದ್ದಾರೆ. ಸಪ್ತಗಿರಿ ಗೌಡರು ಮೂಲತಃ ಒಳ್ಳೆಯ ಸಂಘಟನಾ ಚತುರರು, ಮೃದು ಭಾಷೆಗಳು, ಸರಳತೆ, ಸಜ್ಜನಿಕೆಗೆ ಹೆಸರಾದವರು. ಅವರ ಪೂಜ್ಯ ತಂದೆಯವರಾದ ರಾಮಚಂದ್ರಗೌಡರವರ ಎಲ್ಲ ನಾಯಕತ್ವ ಗುಣಗಳನ್ನು ಅಳವಡಿಸಿಕೊಂಡಿರ್ತಕ್ಕಂಥ ಸಪ್ತಗಿರಿಗೌಡರು ನಮ್ಮೆಲ್ಲರ ನಡುವೆ ಅರಳುತ್ತಾ ಇರುವಂತಹ ಒಂದು ದೊಡ್ಡ ನಾಯಕ ವ್ಯಕ್ತಿತ್ವ. ಅವರಿಗೆ ಈ ಸಂದರ್ಭದಲ್ಲಿ ಹುಟ್ಟುಹಬ್ಬದ ಶುಭಾಶಯಗಳು ಕೋರ್ತಾ ಉಜ್ವಲವಾದ ಭವಿಷ್ಯ ಭಗವಂತ ಅವರು ಕರುಣಿಸಲಿ ಅಂತ ನಾನು ಹಾರೈಸ್ತೇನೆ. ನಮಸ್ಕಾರ.
ಯುವಕರ ಆಶಾಕಿರಣ, ಗಾಂಧಿನಗರದ ಮನೆ ಮಗ ಆಗಿರುವ ಶ್ರೀಯುತ ಸಪ್ತಗಿರಿ ಗೌಡ್ರ ಗೌಡ್ರು ಜಿಲ್ಲಾಧ್ಯಕ್ಷರು, ಬೆಂಗಳೂರು ಕೇಂದ್ರ, ಇವರಿಗೆ ನಾವು ಶುಭ ಹಾರೈಸಲು ಬಂದಿದ್ದೇವೆ. ಹುಟ್ಟುಹಬ್ಬದ ಪ್ರಯುಕ್ತ ಎಲ್ಲ ರಾಜಾಜಿನಗರದ ಕಾರ್ಯಕರ್ತರು ಎಲ್ಲರೂ ಸೇರಿ ಅವರಿಗೆ ದೇವರು ಇನ್ನಷ್ಟು ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತೂ ಎಲ್ಲರೂ ನಾವು ಹಾರೈಸುತ್ತೇವೆ. ಮತ್ತು ಅತಿ ಶೀಘ್ರದಲ್ಲೇ ಒಬ್ಬರು ಒಂದು ಶಾಸಕರಾಗಿ, ನಮ್ಮ ಗಾಂಧಿನಗರ ಶಾಸಕರಾಗಿ ಅವರು ಗೆಲ್ಲಬೇಕು ಅಂತ ಆಶಿಸುತ್ತೇವೆ.
ಸರ್, ಕಳೆದ ಚುನಾವಣೆಯಲ್ಲಿ ಎಲ್ಲೋ ಅಲ್ ಅಲ್ಪ ಮತದಲ್ಲಿ ಅವರು ಪರಾಭವಗೊಂಡ್ರು. ಆದರೆ ಜನರ ಸಂಖ್ಯೆ ಗೆಲ್ಲಬೇಕಾಯ್ತು ಅನ್ನೋ ವಿಶ್ವಾಸ ಇತ್ತು. ಅದು ಪೂರೈಸ್ತದೆ ಸರ್ ನಿಮಗೆ?
ಇದು ಜನರು ಪೂರ್ತಿ ಆಶೀರ್ವಾದ ಅವ್ರಿಗೆ ಮಾಡಿದ್ದಾರೆ. ನೆಕ್ಸ್ಟ್ ಟೈಮು ಖಂಡಿತ ಅವರು ನಮ್ಮ ಗಾಂಧಿನಗರ ಎಮ್ ಎಲ್ ಎ ಆಗ್ತಾರೆ ಅಂತ ನಾವೆಲ್ಲರೂ ಆಶಿಸ್ತೀವಿ.
ನಮ್ಮ ಬೆಂಗಳೂರು ಕೇಂದ್ರ ಜಿಲ್ಲೆಯ ಯುವ ನಾಯಕರಾದಂಥ ಜಿಲ್ಲಾ ಅಧ್ಯಕ್ಷರಾದಂಥ ಸನ್ಮಾನ್ಯ ಸಪ್ತಗಿರಿಯವರ ಹುಟ್ಟುಹಬ್ಬ ಇವತ್ತು. ಅವ್ರಿಗೆ ದೇವರು ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ. ಅವರು ಇನ್ನೂ ಹೆಚ್ಚು ಸಂಘಟನೆಗೆ ಸಮಯ ಕೊಟ್ಟು ಅವರು ಎಲ್ಲ ಕಾರ್ಯಕ್ರಮಗಳಲ್ಲಿ ಯಶಸ್ವಿಯಾಗಲಿ ಅಂತ ಅವ್ರಿಗೆ ಈ ಸಂದರ್ಭದಲ್ಲಿ ನಾವು ಶುಭ ಹಾರೈಸ್ತೀರಿ. ಹಾಗೆ ಮುಂದಿನ ದಿನ ಅವರು ಮೊನ್ನೆ ನಡೆದಂಥ ಚುನಾವಣೆ ಸ್ವಲ್ಪ ಅಲ್ಪ ಮೊತ್ತದ ಅವರು ಪರಾಜಿತರಾಗಿದ್ದರು. ಮುಂದಿನ ದಿನದಲ್ಲಿ ಅವರು ನೂರಕ್ಕೆ ನೂರು ಅವರು ಶಾಸಕರಾಗ್ತಾರೆ, ಅದು ವಿಶ್ವಾಸ ನಮಗಿದೆ ಅನ್ನೋ ಒಂದು ಭರವಸೆಯೊಂದಿಗೆ ನಾವು ಅವರಿಗೆ ಇವತ್ತು ಉಪ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ.
ಶುಭ ಕೋರಕ್ ಬಂದಿದ್ದಾರೆ.
ನಮ್ಮ ಸಪ್ತಗಿರಿ ಅವ್ರದ್ದು ಇವತ್ತು ಹುಟ್ಟಿದಬ್ಬದ ಶುಭಾಶಯಗಳು ಅವರಿಗೆ. ನಾವು ಕಾಟಂ ಗಾಂಧಿನಗರ ಕಾರ್ಯಕರ್ತರಾಗಿ ಬಂದಿದ್ದೀವಿ. ನಾವು ಮಂಡಲ O B C vice president ಆಗಿ ಬಂದಿದ್ವಿ. ಆಮೇಲೆ ಇವತ್ತು ಅವ್ರಿಗೆ ಹುಟ್ಟಿದಬ್ಬದ ಶುಭಾಶಯಗಳನ್ನು ನಾವು ನೋಡಿ ತುಂಬ ಆನಂದ ಪಡ್ತಾ ಇದ್ವಿ. ಯಾಕಂದರೆ ಇಷ್ಟು ವರ್ಷ ಅವರಿಗೆ ಜನಸಂಖ್ಯೆ ಯಾವುದೂ ಅಷ್ಟು ಗೊತ್ತಾಗಿಲ್ಲ. ಈ ಸತಿ ಅವರು ಎಲೆಕ್ಷನ್ಗೆ ಬಂದ ಮೇಲೆ ಪರಿಚಯ ಆಗಿ ಜನಕ್ಕೆ ತುಂಬ ಜನಕ್ಕೆ ತೊಂದ್ ಇದಾಗಿ ಆನಂದದಿಂದ ಬಂದು ಇವತ್ತು ಅವರು ಹುಟ್ಟಿದಬ್ಬ ಶುಭಾಶಯಗಳು ಮಾಡ್ತಾಯಿದ್ದಾರೆ. ನಮಗೂ ತುಂಬ ಆನಂದ ಆಗ್ತೈತೆ. ಅದೇ ಥರ ಅವರು ಮೂರನೇ ಬಾರಿ ಗಾಂಧಿನಗರದಲ್ಲಿ ಗೆಲುವು ಸಾಧಿಸ್ಬೇಕು ಅಂದ್ಬಿಟ್ಟು ನಾವೆಲ್ಲ ಕೋರ್ಕೊತಾ ಇದ್ವಿ.
ಮುಂದಿನ ಎಮ್ ಎಲ್ ಎ ಮಾಡ್ತೀರಾ ಸರ್?
ಎಮ್ ಎಲ್ ಎ ಮಾಡೇ ಮಾಡಬೇಕು.
ಮಾಡ್ತೀವಿ.
ಈ ಈ ಸತಿನ ಅವ್ರು ಆಗಬೇಕಾಗಿರೋದು. ನೂರು ಓಟಿಂದ ಅವರು ಹನ್ನೊಂದರಿಂದ ಸೋಲಿದ್ದಾರೆ. ಅದನ್ನೂ ಇಲ್ಲ, ನಾವು ಗೆದ್ದಂಗೆ ಗಾಂಧಿನಗರದಲ್ಲಿ. ಅದೇ ಬರೋದು ಇದಕ್ಕೆ ಖಂಡಿತವಾಗಿ ಅವ್ರು ಗೆಲ್ಲೇ ಗೆಲ್ತಾರೆ. ಇವಾಗ ನೀವು ನೋಡ್ತಾ ಇರಂಗೆ ಮೊದಲಿಗಿಂತ ಅವ್ರಿಗೆ ಇವಾಗ ಜನಸಂಖ್ಯೆ ಮತ್ತು ಅಭಿಮಾನಗಳು ಎಲ್ಲ ತುಂಬ ಸೇರ್ತಾ ಇದ್ದಾರೆ. ಇವಾಗ ಮುಂದಕ್ಕೆ ಗ್ಯಾರಂಟಿ,
ಈಗ ಇವತ್ತು ಹುಟ್ಟುಹಬ್ಬಕ್ಕೆ ಬರ್ತಾ ಇರ್ತಕ್ಕಂಥ ಯುವ ಪಡೆ ನೋಡಿದ್ರೆ ಮುಂದಿನ ಗೆಲುವು ನಿಶ್ಚಿತ ಅನ್ಸುತ್ತೆ.
ಮುಂದೆ ಗೆಲುವಿನ ಖಂಡಿತ ಖಚಿತ ಗ್ಯಾರಂಟಿ. ಯಾಕಂದರೆ ಅವರು ಮುಂದಕ್ಕೆ ಗೆಲುವು ಮುಂದಕ್ಕೆ, ಯಾಕಂದರೆ ನೆಕ್ಸ್ಟು ನಮ್ಮ ಗಾಂಧಿನಗರದ ಕ್ಷೇತ್ರದಲ್ಲಿ ಅಷ್ಟೇನಿಲ್ಲ, ಇವರೇ ಬರ್ತಾರೆ ಅಂದ್ಬಿಟ್ಟು ನಮಗೂ ಗ್ಯಾರಂಟಿ ಇದೆ. ಯಾಕಂದರೆ ಇವಾಗ ಮಾಡ್ತಾ ಇರೋದು ಮೋದಿಯವರು ಕೆಲಸ ಕೆಲಸ ಮಾಡ್ತಾ ಇರೋದೆಲ್ಲ ನೋಡಿ, ಅದರಿಂದ ಜೈ ಶುಭಾಶಯಗಳು.